ಹಿಂದೂಗಳ ಮೇಲೆ ಅಟ್ಯಾಕ್ ಮಾಡುವ ಪ್ರಯತ್ನಗಳು ನಡೀತಾ ಇವೆ. ಚನ್ನಗಿರಿ ತಾಲೂಕಿನ ಗೋಪಿ ಎಂಬಾತನಿಗೆ ಚಾಕುವಿನಿಂದ ಇರಿಯಲಾಗಿದೆ. ದೇವರ ದಯೆಯಿಂದ ಆತ ಅಪಾಯದಿಂದ ಪಾರಾಗಿದ್ದಾನೆ ಎಂದು ಸಂಸದ BY Raghavendra ಹೇಳಿದರು. ಮೆಗ್ಗಾನ್ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುವಿನ ಆರೋಗ್ಯ ವಿಚಾರಣೆ ಮಾಡಿ ಬಳಿಕ ಮಾತನಾಡಿದ ಅವರು, ಅಲ್ಪಸಂಖ್ಯಾತರನ್ನ ತೃಪ್ತಿಪಡಿಸುವ ಕೆಲಸವನ್ನ ಚುನಾವಣೆ ಟೈಮ್ನಲ್ಲಿ ಕಾಂಗ್ರೆಸ್ ಮಾಡ್ತಾ ಇದೆ ಎಂದು ದೂರಿದರು.
ನಿನ್ನೆ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ ರಾಮನವಮಿ ಹಬ್ಬದ ಪ್ರಯುಕ್ತ ಎಲ್ಲರೂ ಕೂಡ ತೀರ್ಥ, ಕೋಸಂಬರಿ, ಪಾನಕ ಇದೆಲ್ಲದೂ ಕೂಡ ಕೊಡಬೇಕಾದಾಗ ಇನ್ನೊಂದು ಧರ್ಮದ ಪರವಾಗಿ ಕೂಗಿ ನಮ್ಮ ಹಿಂದೂಗಳ ಮೇಲೆ ಅಟ್ಯಾಕ್ ಮಾಡುವಂತ ಒಂದು ಪ್ರಯತ್ನ ಆಗಿದೆ. ದೇವ್ರ ದಯೆಯಿಂದ ಅವನ ಗೋಪಿ ಅಂತೇಳಿ ನಮ್ಮ ಬಜರಂಗ ದಳದ ಕಾರ್ಯಕರ್ತ ಹೊಟ್ಟೆಗೆ ಚಾಕುವಿಂದ ಇರಿತವನ್ನ ಮಾಡುವಂತ ಕೆಲಸವನ್ನು ಕೂಡ ಕೆಲವು ಅಲ್ಪಸಂಖ್ಯಾತ ಹುಡುಗರುಗಳು ಮಾಡಿದ್ದಾರೆ. ದೇವರ ದಯೆಯಿಂದ ಜೀವದಿಂದ ಅಪಾಯದಿಂದ ಹೊರಗೆ ಬಂದಿದ್ದೇನೆ. ಇನ್ನಿಬ್ರು ಆಕಾಶ್ ಮತ್ತೆ ಹನುಮಂತ ಅಲ್ಲಿ ಚನ್ನಗಿರಿಲಿ ಅಡ್ಮಿಟ್ ಆಗಿದ್ದಾರೆ. ಒಂದು ನೋವಿನ ಸಂಗತಿ ಅಂದ್ರೆ ಇದು, ನಾ ಗೃಹ ಸಚಿವ ನಾನು ವಿನಂತಿ ಮಾಡ್ಕೊಂತೀನಿ, ಇವತ್ತು ಹಲ್ಲೆ ಆದಂತ ವ್ಯಕ್ತಿಯ ಮೈ ಮೇಲೆ ಹಾಕಂತ ರಕ್ತದ ಬಟ್ಟೆ ಇರ್ಬೋದು ಎಲ್ಲದೂ ಕೂಡ ಪಾಪ ಆ ತಾಯಿ ಇಲ್ಲೇ ಆ ಚೀಲದಲ್ಲಿ ಕಟ್ಕೊಂಡು ಅಲ್ಲಿದ್ದಾಳೆ. ಅಂದ್ರೆ ಮಾಜರ್ ಮಾಡುವಂತ ಕೆಲಸ ಆಗ್ಲಿ, ಹೇಳಿಕೆ ತೆಗೆದುಕೊಳ್ಳುವಂತ ಕೆಲಸ ಆಗ್ಲಿ, ಯಾವುದು ಆಗದೆ ಕೌಂಟರ್ ಕೇಸನ್ನು ಬುಕ್ ಮಾಡುವಂತ ಪ್ರಯತ್ನ ಆಗಿದೆ. ಅಂದ್ರೆ ಈ ರೀತಿ ಪದೇ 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 ಅಲ್ಪಸಂಖ್ಯಾತರನ್ನ ತೃಪ್ತಿ ಮಾಡ್ಬೇಕು ಅಂತೇಳಿ ಈ ರೀತಿಯಂತ ಪ್ರಯತ್ನಗಳು ಏನ್ ಮಾಡ್ತೀರ ಅದ್ರ ಪ್ರತಿಫಲ ಇವತ್ತು ನಿನ್ನೆ ಹುಬ್ಬಳ್ಳಿ ಒಳಗೆ ನಮ್ಮ ನೇಹ ಅಂತ ಒಬ್ಬ ಹೆಣ್ಮಕ್ಳನ್ನು ಕೂಡ ಬಲಿ ಕೊಟ್ಟಾಯ್ತು. ಹಾಗೆ ಈ ರೀತಿಯಂತ ತುಷ್ಟೀಕರಣ ರಾಜಕಾರಣ ಚುನಾವಣೆ ಸಂದರ್ಭದಲ್ಲಿ, ಚುನಾವಣೆ ನಂತರವೂ ಕೂಡ ಮಾಡುವಂತ ಪ್ರಯತ್ನ ಇದೆ ಆಗ್ತಾ ಇದೆ. ಇವರ ಪ್ರಯತ್ನ ಫಲವಾಗಿ ಈ ರೀತಿಯಂತ ನಮ್ಮ ಅಲ್ಪಸಂಖ್ಯಾತರಲ್ಲಿರುವಂತಹ ಕೆಲವು ಈ ರೀತಿಯಾದ ಕಿಡಿಗೇಡಿಗಳು ಈ ರೀತಿಯಾದ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಹಿಂದೂ ಸಮಾಜ ಇದು ಯಾವುದು ಕೂಡ ಸಹಿಸಿಕೊಳ್ಳೋ ಸ್ಥಿತಿಯಲ್ಲಿ ಇಲ್ಲ. ಇವತ್ತು ಎಲ್ಲದೂ ಕೂಡ ನೋಡ್ತಾ ಇದ್ದಾರೆ. ಕಾನೂನನ್ನ ಕೈ ತೆಗೆದುಕೊಳ್ಬಾರ್ದು, ನಮ್ಮದೇ ಆದಂತಹ ಸಂವಿಧಾನ ಇದೆ ಅಂತೇಳಿ ಗೌರವಪೂರ್ವಕ ನಡ್ಕೊಂತಾ ಇದ್ದಾರೆ. ಅದು ಹಿಂದೂಗಳ ಒಂದು ವೀಕ್ನೆಸ್ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ಏನೋ ಅನ್ಕೊಳ್ದೆ ಅದು ಸರಿಯಾದ ಒಂದು ಉತ್ತರವನ್ನ ಈಗಾಗಲೇ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಕೊಟ್ಟಾಗಿದೆ. ಕರ್ನಾಟಕದಲ್ಲಿ ಸ್ವಲ್ಪ ಉಸಿರಾಡ್ತಾ ಇದ್ದಾರೆ. ಇಲ್ಲೂ ಕೂಡ ಆ ದಿನಗಳು ದೂರ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.